ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದೆಯಾ?
ಬರೀ ಸುಳ್ಳು ಹೇಳ್ಕೊಂಡು ಬುರುಡೆ ಬಿಟ್ಕೊಂಡು ಹೋಗುವಂಥ ವ್ಯವಸ್ಥೆ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ.
ಸೊ ಯೋಜನೆಗಳ ಜಟಾಪಟಿಯಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಆಗುತ್ತಾ ಅಂತ?
ನಾನು ಬೀದಿಲಿರುವಂಥ ವ್ಯಕ್ತಿ, ಬೀದಿಲಿ ಹೋರಾಟ ಮಾಡುವಂಥ ವ್ಯಕ್ತಿ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನನ್ನ ಮೊಬೈಲ್ ಆನ್ ಆಗಿರುತ್ತೆ. ಯಾವ ಸಂದರ್ಭದಲ್ಲಿ ಯಾವ ಸಮಸ್ಯೆ ಹೇಳ್ಕೊಂಡ್ರು ನಾನು ಹೋಗಿ ಅಟೆಂಡ್ ಮಾಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ.
ಯದುವೀರ್ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು ಸಾಮಾನ್ಯವಾಗಿ ಮೈಸೂರು ಮತ್ತು Kodagu ಕ್ಷೇತ್ರದಲ್ಲಿ. ಸೊ ಇಲ್ಲಿ ಜನಪ್ರಿಯತೆ ಮುಖ್ಯ ಆಗುತ್ತಾ ಅಥವಾ ಪಕ್ಷ ಮುಖ್ಯ ಆಗುತ್ತಾ?
ಲಕ್ಷ್ಮಣ್ ಗೊತ್ತಾ, ಯದುವೀರ್ ಪರ್ಸ್ನಲ್ ಗೊತ್ತಾ ಅಂತ ಕೇಳಿ ಕನಿಷ್ಠ ನಾಲ್ಕರಿಂದ ಐದು ಜನ ಲಕ್ಷ್ಮಣ್ ಗೊತ್ತು ಅಂತ ಹೇಳ್ತಾರೆ.
ರಾಜ್ಯದಲ್ಲೂ ರೈತರ ಸಾಲ ಮನ್ನಾ ಆಗಲಿಲ್ಲ, ಹಾಗೆ ಕೇಂದ್ರದಲ್ಲಿ ಮನ್ನಾ ಮಾಡ್ತಾರಾ ಅಂತ ಹೇಳಿ.
ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ನಾವು ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ. ಬಿ ಜೆ ಪಿಯವರು ಏನು ಹೇಳ್ತಾರೆ ಅದನ್ನು ಮಾಡಲ್ಲ ಅವರು. ಅದೇ ನಮಗೂ ಇರೋ ಅವ್ರಿಗೂ ಇರುವಂಥ ವ್ಯತ್ಯಾಸ.
ನಮಸ್ಕಾರ, ಚುನಾವಣಾ ಅಖಾಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಅತಿಥಿ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರು. ಸರ್ ನಮಸ್ಕಾರ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಎಲ್ರಿಗೂ ಒಂದಷ್ಟು ನಿರೀಕ್ಷೆ ಇದೆ, ಈ ಬಾರಿ ಕೊಡಗಿನ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದಿರೋದ್ರಿಂದ ಲೋಕಸಭಾ ಕ್ಷೇತ್ರ ಕೂಡ ಕಾಂಗ್ರೆಸ್ ಪಾಲಾಗುತ್ತೆ ಅನ್ನುವಂಥ ಒಂದು ಬಹಳವಾದ ನಿರೀಕ್ಷೆ ಇದೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದೆಯಾ? ಸಾಧ್ಯ ಆದರೆ ಹೇಗೆ ಸಾಧ್ಯ ಆಗ್ಬಹುದು ಅಂತ ಹೇಳಿ.
ಇಲ್ಲ, ನಾವು ಚುನಾವಣೆ ನಿಂತ್ಕೊಂಡ ಮೇಲೆ ಗೆಲ್ಲಲೇಬೇಕು ಅನ್ನುವಂಥ ದೃಷ್ಟಿಯಿಂದ ನಿಂತ್ಕೊಳ್ಳೋದು. ಯಾರು ಸೋಲ್ತೀವಿ ಅಂತ ಹೇಳಲ್ಲ. ಅದು ಮತದಾರರ ಒಂದು ಭಿಕ್ಷೆ. ಆ ಭಿಕ್ಷೆಯನ್ನು ನಾನು ಪರ್ಟಿಕ್ಯುಲರಾಗಿ ಅಪೇಕ್ಷೆ ಮಾಡ್ತಾಯಿದ್ದೀನಿ. ಈ ಸರಿ ನಾಲ್ಕು ಚುನಾವಣೆ ಸೋತಿದ್ದೀನಿ ನಾನು. ಎರಡು ಟೀಚರ್ಸ್ ಕನ್ಸಿ, ಒಂದು ಗ್ರ್ಯಾಜುಯೇಟ್ಸು, ಒಂದು ಎಮ್ ಎಲ್ ಎ. ಒಬ್ಬ ಮನುಷ್ಯನ ಒಂದು ಸರಿ, ಎರಡು ಸರಿ, ಮೂರು ಸರಿ ಸೋಲಿಸ್ತಾರೆ, ನಾಲ್ಕನೇ ಬಾರಿ ಸೋಲಿಸಿದ್ದಾರೆ. ನನಗೆ ಈ ಸರಿ ನಮ್ಮ ಪಕ್ಷ, ನಾನೊಬ್ಬ ಸಾಮಾನ್ಯ ಕಾರ್ ಕಾರ್ಯಕರ್ತನಾಗಿದ್ದರೂ ಕೂಡ ಗುರುತಿಸಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ, ಮೈಸೂರು ಕೊಡಗು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಟಿಕೆಟ್ ಕೊಟ್ಟಿದ್ದಾರೆ. ನಾವು ರಾಜ್ಯ ಸರ್ಕಾರ ಕೊಟ್ಟಂಥ ಗ್ಯಾರಂಟಿಗಳ ಯೋಜನೆಗಳಿದಾವಲ್ಲ, ಅದು ಪ್ರತಿಯೊಬ್ಬರೂ ತಲುಪ್ತಾ ಇದೆ. ರಾಜ್ಯದಲ್ಲಿರುವಂಥ ಏಳು ಕೋಟಿ ಜನಸಂಖ್ಯೆಯಲ್ಲಿ ಶೇಕಡ ತೊಂಬತ್ತೈದರಷ್ಟು ಒಂದಲ್ಲ ಒಂದು ಯೋಜನೆ ಬರ್ತಾ ಇದೆ. ನಿಮಗೂ ಯಾವ್ದಾದ್ರು ಒಂದು ಯೋಜನೆ ಬರ್ತಾ ಇರಬೇಕು. ನನಗೂ ಒಂದು ಯೋಜನೆ ಬರ್ತಾ ಇದೆ. ನಾನು ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಾ ಇಲ್ಲ, ಇನ್ನೂರು ಯೂನಿಟ್ ಒಳಗಡೆ ಬರ್ತಾ ಇರೋದು ನಾನು ಎಲೆಕ್ಟ್ರಿಸಿಟಿ ಬಿಲ್ ಫ್ರೀ ನಂದು. ಒಂದಲ್ಲ ಒಂದು ಯೋಜನೆ ತಲುಪಿದೆ, ಅದಕ್ಕೆ ಕೃತಜ್ಞತರಾಗಿದ್ದಾರೆ. ಅದರ ಬೇಸಿಸ್ ಮೇಲೆ ನಮಗೆ ವೋಟ್ ಕೊಡುವಂಥದ್ದು ಅಲ್ಲದೇನೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀವಿ ನಾವು. ಅಭಿವೃದ್ಧಿ ಕುಂಠಿತ ಆಗಿಲ್ಲ. ಒಂದೊಂದು ಕ್ಷೇತ್ರಗಳಿಗೆ ಇವತ್ತು ಸುಮಾರು ಕಳೆದ ಎಂಟು ತಿಂಗಳಿಂದ, ಎಂಟು ತಿಂಗಳಾಯಿತು ನಮ್ಮ ಸರ್ಕಾರ ಬಂದು, ನಾನ್ನೂರಿಂದ ಐನೂರು ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಕ್ಷೇತ್ರದಲ್ಲಿ ಅಭಿವೃದ್ಧಿ ನಡೀತಾ ಇರುವಂಥದ್ದನ್ನು ಕಣ್ಣಾರೆ ಕಾಣಬಹುದು. ಬರೇ ಸುಳ್ಳು ಹೇಳ್ಕೊಂಡು ಬುರುಡೆ ಬಿಟ್ಕೊಂಡು ಹೋಗುವಂಥ ವ್ಯವಸ್ಥೆ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ಅದೇನಾದರೂ ಬಿ ಜೆ ಪಿಯವ್ರಿಗೆ ಸೇರಿದ್ದು. ಸೊ ನೂರಕ್ಕೂ ನೂರಷ್ಟು ನಮಗೆ ಆತ್ಮವಿಶ್ವಾಸ ಇದೆ. ನಾವು ಈಗ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಬಂದರೆ ಅಲ್ಲಿ ಇನ್ನು ಇನ್ನೂ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೀವಿ. ಅದರಲ್ಲಿ ಭಾಳ ಪ್ರಮುಖವಾದಂಥ ಯೋಜನೆ ಮಹಾಲಕ್ಷ್ಮಿ ಯೋಜನೆ. ಆ ಮಹಾಲಕ್ಷ್ಮಿ ಯೋಜನೆ ಅಡಿನಲ್ಲಿ ಒಂದು ಕುಟುಂಬದ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ಕೊಡ್ತೀವಿ. ಇದು ಎರಡು ಸಾವಿರ ರೂಪಾಯಿ ಕೊಡೋದಲ್ದೇ ಅದು ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಒಂದು ವರ್ಷಕ್ಕೆ.
ಸೊ ಅಭಿವೃದ್ಧಿ ಮಾನದಂಡ ಒಂದು ಯೋಜನೆಗಳು. ಬಿಜೆಪಿ ಕೂಡ ಈಗ ಪ್ರಣಾಳಿಕೆ ಬಿಡುಗಡೆ ಮಾಡಿದೆ, ಅಲ್ಲೂ ಕೂಡ ಸಾಕಷ್ಟು ಯೋಜನೆ ಇದೆ. ಸೊ ಯೋಜನೆಗಳ ಜಟಾಪಟಿಯಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕೆ ಸಾಧ್ಯ ಆಗುತ್ತಾ ಅಂತ?
ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಣಾಳಿಕೆಯನ್ನು ಕೊಟ್ಟಿದ್ದರು. ಯಾವ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತಂದಿದ್ದಾರೆ? ಯಾವ ಹೊಸ ಯೋಜನೆಗಳನ್ನು ಜನಸಾಮಾನ್ಯರಿಗೆ ಅನುಕೂಲ ಆಗೋ ರೀತಿ ಯೋಜನೆಗಳನ್ನು ಯಾವುದು ಕೊಟ್ಟಿದ್ದಾರೆ ದಯಮಾಡಿ ಹೇಳಿ. ನಾವು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕವರೆಗೆ ಇದ್ದಾಗ ಎಂತೆಂಥ ಅದ್ ಅದ್ಭುತವಾದಂಥ ಯೋಜನೆಗಳು ನೀವು ಬ ಜೀವನದಲ್ಲೇ ನೆನ್ಸ್ಕೊಂಡೇ ಇರುವಂಥ, ನೆನ್ಸ್ಕೊಳಕ್ಕಾಗದೇ ಇರುವಂಥ ಯೋಜನೆಗಳನ್ನ ಕೊಟ್ವಿ. ಫುಡ್ ಸೆಕ್ಯೂರಿಟಿ ಬಿಲ್, ಆಹಾರ ಭದ್ರತಾ ಕಾಯ್ದೆ ತಗೊಂಬಂದಿದ್ದು ನಾವು. Right to information act, right to education, right to freedom, ಆಮೇಲೆ ಆಹಾರ ಭದ್ರತಾ ಕಾಯ್ದೆ, ಈಗ ನಾನು ರೈಟ್ ಟು ಫುಡ್ ಆ್ಯಕ್ಟ್ ಅಂತ ಹೇಳಿದ್ಮೇಲೆ ಅದು. ಆಮೇಲೆ ಎಷ್ಟು ಯೋಜನೆಗಳನ್ನು ತಗೊಂಬಂದಿದ್ದೀವಿ ನೀವು ನೆನೆಸ್ಕೊಬೇಕು. ಅಷ್ಟೊಂದು ಯೋಜನೆಗಳನ್ನು ನಾವು ಕೊಟ್ಟಿರುವಂಥದ್ದು ಒಂದು ಒಂದು ಇಪ್ಪತ್ತೈದು ಮೂವತ್ತು ಯೋಜನೆಗಳನ್ನು ನಾವು ಕೊಟ್ಟಿದ್ದೀವಿ
ಸೊ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಸಾಕಷ್ಟು ಯೋಜನೆ ಅಂತಂದ್ರೆ ನೀವೇ ಒಪ್ಕೊಂಡ್ರಿ. ಆದರೂ ಕೂಡ ಮತ್ತೆ ಮನಮೋಹನ್ ಸಿಂಗ್ ಆರಿಸಿ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಕಾಂಗ್ರೆಸ್ ಕೂಡ ಗೆಲ್ಲಿಕ್ಕಾಗಲಿಲ್ಲ. ಕಳೆದ ಬಾರಿ ವಿರೋಧ ಪಕ್ಷದ ಸ್ಥಾನವನ್ನ ಕೂಡ ರೀಚ್ ಆಗಲಿಕ್ಕೆ ಸಾಧ್ಯ ಆಗಿಲ್ಲ ಕಾಂಗ್ರೆಸ್ಗೆ. ಹೀಗಿದ್ದ ಮೇಲೆ ಈ ಬಾರಿ ಮತ್ತೆ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಹೇಗೆ ಹೇಳ್ತೀರಾ ಅಂತ?
ನೋಡಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಅವರ್ಷನ ಕ್ರಿಯೇಟ್ ಮಾಡಿದ್ರು ಬಿ ಜೆ ಪಿಯವರು. ಟೂ ಜಿ ಹಗರಣ, ತ್ರೀ ಜಿ ಹಗರಣ, ಇನ್ನೇನೋ ಹಗರಣ ಅಂತ ಸುಳ್ಳುಗಳನ್ನು ಹೇಳಿ ಜನಗಳಿಗೆ ಮೋಸ ಮಾಡಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ರೀತಿ ಚುನಾವಣೆ ಗೆದ್ದರು ಅನ್ನುವಂಥದ್ದು ಗೊತ್ತು. ಪುಲ್ವಾಮಾ ಅಟ್ಯಾಕ್ನ ಇವರೇ ಮಾಡಿಸಿ ಚುನಾವಣೆ ಗೆದ್ದಿದ್ದು ನಾವು ನೋಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದಾಗಲ್ಲ. ಮೋದಿ ಭಾಷಣನ ಜನಗಳು ಕೇಳಿ ಕೇಳಿ ಸಾಕಾಗೋಗಿದೆ. ಅವ್ರೇನು ಕೊಟ್ಟಂಥ ಭರವಸೆಗಳು, ಎರಡು ಕೋಟಿ ಒಂದು ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರು, ಮಾಡಿದ್ರಾ? ಸ್ವಿಸ್ ಬ್ಯಾಂಕಲ್ಲಿ ಹೊರಗಡೆ ಈ ನಮ್ಮ ಕಾಂಗ್ರೆಸ್ ಪಕ್ಷದವರೇ ಕೋಟ್ಯಾಂತರ ರೂಪಾಯಿ ದುಡ್ಡಿದೆ, ಆ ದುಡ್ಡನ್ನು ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ಅದನ್ನು ತಗೊಂಬಂದರೆ ನಮ್ಮ ದೇಶದ ಪ್ರತಿ ಪ್ರಜೆಗೆ ಹದಿನೈದು ಲಕ್ಷ ರೂಪಾಯಿ ಅವ್ರ ಅಕೌಂಟ್ಗೆ ಹಾಕ್ಬೋದು ಅಂತ ಅದೇ ಮೋದಿ ಭಾಷಣ ಮಾಡಿದ್ದು. ಎಲ್ಲಿ ತಗೊಂಬಂದ್ರ ಇತ್ತ ದುಡ್ಡು? ಈ ಥರ ಸುಳ್ಳುಗಳನ್ನು ಹೇಳಿ ಆಮೇಲೆ ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂದರು. ಎಲ್ಲಿ ಮಾಡಿದ್ರ? ಎಲ್ಲಿ ಮಾಡಿದ್ರು? ಇವೆ ಇವೆಲ್ಲ ಸುಳ್ಳಲ್ವೇ? ಜನಗಳಿಗೆ ಈಗ ಅರ್ಥ ಆಗ್ತಾ ಇದೆ. ಜನಸಾಮಾನ್ಯರು ಪಾಪ ನಮ್ಮ ಇಂಡಿಯನ್ಸು ಒಂದಷ್ಟು ಸೆಂಟಿಮೆಂಟ್ಸನ್ನ ಪಾಲನೆ ಮಾಡುವಂಥವ್ರು, ಯಾರನ್ನ ಹೇಳಿದ್ರೆ ಬೇಗ ನಂಬುವಂಥ ಜನಗಳು ಮುಗ್ಧರಿದ್ದಾರೆ. ಅವ್ರನ್ನ ಎರಡು ಬಾರಿ ನೀವು ಮುಟ್ಟಾಳರನ್ನಾಗಿ ಮಾಡಿದ್ರಿ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದು ನಡೆಯಲ್ಲ. ಇವ್ರ ಇವ್ರ ಯೋಗ್ಯತೆ ಏನು ಅನ್ನುವಂಥದ್ದು ಎಲ್ಲ ಗೊತ್ತಾಗಿದೆ. ಇಡೀ ದೇಶವನ್ನೇ ಮಾರ್ತಾ ಇದ್ದಾರಪ್ಪ. ಇಡೀ ದೇಶವನ್ನೇ ಖಾಸಗೀಕರಣ ಮಾಡಿ ಅದಾನಿ ಅಂಬಾನಿಗೆ ಬರ್ಕೊಡ್ತಾ ಇದ್ದಾರೆ. ಎಲ್ಲ ಏರ್ಪೋರ್ಟ್ಗಳನ್ನು ಅದಾನಿ ಅದಾನಿ ಕೊಟ್ಬಿಟ್ರು, ಅದಾನಿ ಗ್ರೂಪ್ನವ್ರಿಗೆ ಕೊಟ್ಬಿಟ್ರು. ಎಲ್ಲ ವ್ಯವಸ್ಥೆಯನ್ನು ಪೆಟ್ರೋಲ್ ಬಂಕ್ ಆದಿಯಾಗಿ, ಬಿ ಎಚ್ ಇ ಎಲ್ ಆದಿಯಾಗಿ, ಬಿ ಎಮ್ ಎಲ್ ಆದಿಯಾಗಿ, ಎಚ್ ಎಲ್ ಆದಿಯಾಗಿ ಎಂತೆಂಥ ಕಂಪ್ನಿಗಳನ್ನು ಅವೆಲ್ಲ ನಾವು ಕಟ್ಟಿದ್ದು, ಕಾಂಗ್ರೆಸ್ ಪಕ್ಷ ಕಟ್ಟಿದ್ದು. ಸೊ ಅವನ್ನೆಲ್ಲ ನೀವು ಖಾಸಗೀಕರಣಕ್ಕೆ ಖಾಸಗೀಕರಣ ಮಾಡಿ ಪ್ರೈವೇಟ್ನವ್ರಿಗೆ ಸುಮ್ಮನೆ ಪುಕ್ಕಟೆ ಕೊಡ್ತಾ ಇದ್ದೀರಾ. ಸೊ ಇದು ಅವರ ಸಾಧನೆ. ಇದು ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅವತ್ತಿನ ಕಾಸ್ಟ್ ಆಫ್ ಲಿವಿಂಗು ಐನೂರು ರೂಪಾಯಿ ಸಂಪಾದನೆ ಮಾಡೋನು ಜೀವನ ಮಾಡ್ಬೋದಾಗಿತ್ತು. ಐನೂರು ರೂಪಾಯಿಗೆ ಬೆಲೆನೇ ಇಲ್ಲ ಇವತ್ತು. ಐನೂರು ರೂಪಾಯಿ ನೂರು ರೂಪಾಯಿ ಥರ ಆಗಿದೆ. ಮಂಗಳಾರತಿ ತಟ್ಟೆಗೆ ಕಾಸು ಹಾಕಬೇಕು ಅಂದರೆ ಐನೂರು ರೂಪಾಯಿ ಹಾಕಬೇಕು ಅನ್ನೋ ಬರೀ, ಯಾಕೆ ಚಿಲ್ಲರೆ ಇರಲ್ಲ. ಆ ಥರ ವ್ಯವಸ್ಥೆಯನ್ನು ಕ್ರಿಯೇಟ್ ಮಾಡಿರುವಂಥ ಸರ್ಕಾರನ ಮತ್ತೆ ಬೆಂಬಲಿಸುವಂಥ ಕೆಲಸವನ್ನು ಮಾಡಿದರೆ ಇಡೀ ದೇಶದ ಜನಗಳನ್ನ ಭಿಕ್ಷುಕರನ್ನಾಗಿ ಮಾಡುವಂಥ ಕೆಲಸವನ್ನು ಬಿ ಜೆ ಪಿಯವ್ರು ಮಾಡ್ತಾರೆ.
ಈ ಎರಡು ಅವಧಿಯಲ್ಲೂ ಕೂಡ ಸಾಕಷ್ಟು ನ್ಯೂನತೆಗಳನ್ನ ನೀವು ಕಂಡುಹಿಡಿದ್ರಿ, ಕಾಂಗ್ರೆಸ್ನವರು ಹೋರಾಟ ಮಾಡಿದ್ರಿ, ಆದರೂ ಕೂಡ ಅದನ್ನು ನಿಖರವಾಗಿ ಜನರಿಗೆ ತಲುಪಲಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಈ ಬಾರಿ ಆದರೂ ತಲುಪುತ್ತಾ ಅಂತ ಅದು
ನಿಖರವಾಗಿ ತಲುಪಿಸುವಂಥದ್ದು ಹೇಗೆ? ಮನೆ ಮನೆಗೆ ಹೋಗಿ ನಾವು ಹೇಳೋಕ್ಕಾಗಲ್ಲ. ಮಾಧ್ಯಮದವರ ಜವಾಬ್ದಾರಿ ಏನಿತ್ತು? ಮಾಧ್ಯಮದವ್ರ ಜವಾಬ್ದಾರಿ ಇದನ್ನು ತನಿಖೆ ಮಾಡಿ ಜನಗಳಿಗೆ ತಿಳಿಸುವಂಥ ಕೆಲಸವನ್ನು ಮಾಡಲೇ ಇಲ್ಲ. ಬಹುತೇಕ ಮಾಧ್ಯಮಗಳು ಬಿ ಜೆ ಪಿ ಪರ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಎಲ್ಲ ಕಾರ್ಪೊರೇಟ್ ಸಂಸ್ಥೆಗಳು ಮಾಧ್ಯಮ ನಡೆಸ್ತಾವ್ರೆ. ಮಾಧ್ಯಮ ಮಾಧ್ಯಮ ಸಂ ಮಾಧ್ಯಮವಾಗಿ ಉಳ್ಕೊಂಡಿಲ್ಲ, ಅದು ಅದೊಂದು ಬಿಸ್ನೆಸ್ ಆಗೋಗಿತ್ತು. ಅದಾನಿ ಅಂಬಾನಿ ಗ್ರೂಪ್ನವರೇ ಸಾಕಷ್ಟು ಟಿ ವಿ ಚಾನಲ್ಗಳು, ನ್ಯಾಷನಲ್ ಮೀಡಿಯಾಗಳು, ಪೇಪರ್ಗಳು ಅವರೇ ಹೊಂದ್ಕೊಂಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಅವ್ರು ಯಾರು ಪರ ಇರ್ತಾರೆ? ನೂರಕ್ಕೆ ನೂರಷ್ಟು ಬಿ ಜೆ ಪಿ ಪರನೇ ಇರುವಂಥದ್ದು. ತಿಳಿಸುವಂಥದ್ದು ನ್ಯೂನತೆಗಳೇ ತಪ್ಪು ಮಾಡಿರುವಂಥದ್ದು ವಿಚಾರಗಳನ್ನ ತಿಳಿಸುವಂಥದ್ದು ವ್ಯವಸ್ಥೆ ಯಾರಲ್ಲಿರಬೇಕು? ನಾಲ್ ನಾಲ್ಕನೇ ಅಂಗ ಅಂತ ಹೇಳ್ತಾರಲ್ಲ ಬ ಮಾಧ್ಯಮದವರು, ಅವ್ರ ಜವಾಬ್ದಾರಿ ಇಲ್ವೇ ಇದು? ಅವ್ರ ಜವಾಬ್ದಾರಿಯಲ್ಲಿ ಟೋಟಲ್ ಫೇಲ್ಯೂರ್ ಆದ್ರು ಅವರು ಅಂತ ನಾವು ಹೇಳ್ಬೇಕಾಗತ್ತೆ.
ಸೊ ಕಳೆದ ಬಾರಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇತ್ತು, ಬಿಜೆಪಿ ನ್ಯೂನತೆಗಳನ್ನ ಮಾಧ್ಯಮದವರೇ ತೋರಿಸಿದ್ರು, ಅದು ಕೂಡ ಕಾಂಗ್ರೆಸ್ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ಮಾಧ್ಯಮ ವಿಫಲ ಆಯ್ತಾ, ಪಕ್ಷ ವಿಫಲ ಆಯ್ತಾ?
ಕಳೆದ ಬಾರಿ ವೈಫಲ್ಯತೆಗಳನ್ನು ಮಾಧ್ಯಮದವರು ಅಷ್ಟರ ಮಟ್ಟಿಗೆ ಬಿತ್ತರ ಮಾಡಲಿಲ್ಲ, ಎಲ್ಲ ಮಾಧ್ಯಮದವರು ಮಾಡಲಿಲ್ಲ. ಆ ಮಾಧ್ಯಮದವರು ಬಿತ್ತರ ಮಾಡಿ ಅವ್ರ ವಿರುದ್ಧ ಇರುವಂಥ ನೆಗೆಟಿವಿಟಿನ ತೋರಿಸಲೇ ಇಲ್ಲ, ಪಾಸಿಟಿವಿಟಿನೇ ತೋರಿಸಿರು. ಸುಮಾರು ಮಾಧ್ಯಮಗಳು ಕಾಂಗ್ರೆಸ್ ಪಕ್ಷಕ್ಕೆ ಎಂಬತ್ತೈದೇ ಬರುತ್ತೆ ಅಂತ ಹೇಳಿದ್ರು, ಬರೀ ಎಂಬತ್ತೈದು ಸೀಟ್ ಅಷ್ಟೇ ಬರ್ತದೆ ಅಂತ ಹೇಳಿದ್ರು. ಬಿ ಜೆ ಪಿಗೆ ನೂರ ಇಪ್ಪತ್ತೈದು, ನೂರ ಮೂವತ್ತೈದು, ನೂರ ನಲ್ವತ್ತೈದು ಎಲ್ಲ ಕೊಟ್ಟಿದ್ರು. ಅದ್ಯಾಕೆ ಮತ್ತೆ ಉಲ್ಟಾ ಆಯಿತು? ಈಗಲೂ ಅಷ್ಟೇ, ರಾಜ್ಯದಲ್ಲಿ ಯಾವುದೋ ಒಂದು ಮಾಧ್ಯಮ ನೋಡಿದೆ ನಾನು, ಭಾಳ popular T V in Kannada, ಅವರು ಬಿ ಜೆ ಪಿಗೆ ಇಪ್ಪತ್ತೈದು ಅಂತ ಕೊಡ್ತಾರೆ. ಇಪ್ಪತ್ತೈದಕ್ಕೆ ಇಪ್ಪತ್ತೆಂಟು ಅಂತಲೇ ಕೊಟ್ಕೊಳ್ಳಿ. ಲಾಸ್ಟ್ ಟೈಮ್ ಏನಾಗುತ್ತೋ ಅದೇ ಆಗೋದು. ಗ್ರೌಂಡ್ ರಿಯಾಲಿಟಿ ಹೇಳ್ಬೇಕಲ್ವ? ಹಂಗ ನಾವು ಮಾಡಿದ ಕಾರ್ಯಕ್ರಮಗಳು ಬೆಲೆನೇ ಇಲ್ವಾ? ಜನಗಳು ಓಟೆ ಹಾಕಲ್ವ ನಮಗೆ? ಈ ರೀತಿ ಮಾಧ್ಯಮನ ಬರುವಂಥ ವಿಚಾರಗಳನ್ನು ಗಣನೆ ತಗೊಂಡು ಜನಗಳು ನೋಡಿ ಓಟ್ ಹಾಕುವಂಥ ಪರಿಸ್ಥಿತಿ ಇವತ್ತಿಲ್ಲ ಸರ್. ಗ್ರೌಂಡ್ ರಿಯಾಲಿಟಿ ಜನಗಳಿಗೆ ಗೊತ್ತು, ಸೋಷಿಯಲ್ ಮೀಡಿಯಾ ಇದೆ, ಆಮೇಲೆ ಸಾಕಷ್ಟು ರಿಯಾಲಿಟಿ ಗೊತ್ತಿರುತ್ತೆ ಅವ್ರಿಗೆ. ಸೊ ಅದರ ಬೇಸಿಸ್ ಮೇಲೆ ನೂರಕ್ಕೆ ನೂರಷ್ಟು ಈ ಬಾರಿ ಕೇಂದ್ರದಲ್ಲಿ ಚೇಂಜ್ ಆಗೇ ಆಗುತ್ತೆ. ರಾಜ್ಯದಲ್ಲಿ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇಪ್ಪತ್ತೆರಡು ಸೀಟಿಂದ ಇಪ್ಪತ್ತೈದರವರೆಗೂ ನಾವು ಗೆಲ್ತೀವಿ.
ಈ ಬಾರಿ ಜೆ ಡಿ ಎಸ್ ಮತ್ತು ಬಿಜೆಪಿ ಎರಡು ಮೈತ್ರಿ ಆಗಿರೋದ್ರಿಂದ ಕಾಂಗ್ರೆಸ್ ಪಕ್ಷದ ಗೆಲುವು ಸುಲಭ ಆಗುತ್ತಾ?
ಜೆ ಡಿ ಎಸ್ಸು ಮತ್ತು B J P, J D S ಅಸ್ತಿತ್ವಕ್ಕೋಸ್ಕರ ಅವರು ಬಿ ಜೆ ಪಿ ಜೊತೆ ಸೇರ್ಕೊಂಡಿದ್ದಾರೆ. ಜೆ ಎಚ್ ಡಿ ದೇವೇಗೌಡರು ಜೆ ಡಿ ಎಸ್ ಸೆಕ್ಯುಲರ್ ಅಂತ ಇಟ್ಕೊಂಡವ್ರೆ. ಒಂದು ಕಮ್ಯುನಲ್ ಪಾರ್ಟಿ ಜೊತೆ ಕೈ ಜೋಡಿಸಿರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನಗಳು ಕೇಳ್ತಾವ್ರೆ, ಅದಕ್ಕೆ ಉತ್ತರವನ್ನು ಕೊಡಲಿ. ಈಗೇನು ಅವರು ಮೂರು ಟಿಕೆಟ್ ತಗೊಂಡಿದ್ದಾರೆ, ಆ ಮೂರು ಟಿಕೆಟ್ಗೋಸ್ಕರ ನಾನು ಇಷ್ಟೆಲ್ಲ ಕಷ್ಟಪಡಬೇಕಂತ ಪಾಪ ಕುಮಾರಸ್ವಾಮಿನೇ ಅವರು ಹತಾಶರಾಗಿ ಮಾಧ್ಯಮದ ಮುಂದೆ ಮಾತಾಡಿರುವಂಥದ್ದು ನಾವೆಲ್ಲ ನೋಡಿದ್ದೀವಿ. ಆ ಮೂರು ಸೀಟಲ್ಲೂ ನಾಲ್ಕು ಸೀಟು ಇದು ಸೇರಿ ಅವರು ಅಳಿಯವ್ರನ್ನೂ ಸೇರಿದೆ. ನಾಲ್ಕು ಸೀಟಲ್ಲಿ ಮೂರು ಜನ ಅವ್ರ ಮನೆಯವರೇ ನಿಂತವ್ರೆ. ಇನ್ನೊಂದು ರಿಸರ್ವ್ಡ್ ಕಾನ್ಸ್ಟಿಟ್ಯೂನ್ಸಿ, ಅದು ಜನರಲ್ ಕಾನ್ಸ್ಟಿಟ್ಯೂನ್ಸಿ ಆಗಿದ್ದರೆ ಅಲ್ಲೂ ಇವ್ರ ಮನೆಯವ್ರನ್ನ ಯಾರನ್ನ ಒಬ್ರು ನಿಲ್ಲಿಸಿರೋರು. ಸೊ ಜನಗಳು ಈ ಭಾವನಾತ್ಮಕ ವಿಚಾರಗಳನ್ನು ಎಷ್ಟು ದಿವಸ ಅಂತ ತಗೊಂಡು ಅವ್ರಿಗೆ ಬೆಂಬಲ ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಒಂದು. ಎರಡನೇದು, ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ ಹೊಂದಾಣಿಕೆ ಆಗಲ್ಲ. ಈಗಲೂ ಅಷ್ಟೇ, ಬಿ ಜೆ ಪಿಯವರು ಅವ್ರ ಪಾಡಿಗೆ ಅವ್ರು ಕ್ಯಾನ್ವಾಸ್ ಮಾಡ್ತಾರೆ, ಜೆ ಡಿ ಎಸ್ನವ್ರು ತಟಸ್ಥವಾಗಿದ್ದಾರೆ. ಜೆ ಡಿ ಎಸ್ನವ್ರು ಹೋಗಿ ಅಲ್ಲಿ ಮಂಡ್ಯದಲ್ಲಿ ಕೆಲಸ ಮಾಡ್ತಾವ್ರೆ. ಎಲ್ಲಿ ಕೆಲಸ ಮಾಡ್ತಾರೆ, ಎಲ್ಲಿ ಅವರು ಅವ್ರು ಕರೆಯೋ ಕಾರ್ಯಕ್ರಮಗಳಿಗೆ, ಅವ್ರು ಕರೆಯೋ ಮೀಟಿಂಗ್ಗಳಿಗೆ ಜೆ ಡಿ ಎಸ್ನವ್ರಿಗೆ ಎಲ್ಲಿ ಆಹ್ವಾನ ಇದೆ, ಎಲ್ಲಿ ಹೋಗ್ತಾ ಇದ್ದಾರೆ? ಸೊ ಆ ಹೊಂದಾಣಿಕೆ ಇಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಮತ್ತು ಜೆ ಡಿ ಎಸ್ನವ್ರು ಮಾಡ್ಕೊಂಡಿದ್ದ ಹೊಂದಾಣಿಕೆಯಿಂದ ಏನು ರಿಸಲ್ಟ್ ಬಂತಲ್ಲ, ಅದೇ ರಿಸಲ್ಟ್ ಈಗ ಅವ್ರಿಗೆ ಬರುತ್ತೆ.
ನಿಮ್ಮ ಪ್ರಕಾರ J D S J D S ಮತ್ತು ಬಿಜೆಪಿ ಪ್ಲಸ್ ಪಾಯಿಂಟ್ ಆಗ್ಬೋದು ಕಾಂಗ್ರೆಸ್ಗೆ.
ಅಲ್ಲ, ನಮಗೆ ಹೊಂದಾಣಿಕೆ ಆಗಿದ್ರು ಪ್ಲಸ್ ಆಗ್ತಿತ್ತು, ಹೊಂದಾಣಿಕೆ ಆಗದೇ ಇದ್ದರೂ ಪ್ಲಸ್ ಆಗ್ತಿತ್ತು. ಪ್ಲಸ್ಸು ಮೈನಸ್ನ ನಾವೀಗ ಹಂಗೆ ಹೇಳಕ್ಕೆ ಬರುತ್ತೆ. ಬಟ್ ನೂರಕ್ಕೆ ನೂರಷ್ಟು ನಾವು ಕೊಟ್ಟಂಥ ಕಾರ್ಯಕ್ರಮಗಳನ್ನು ಗುರುತಿಸಿ ನಮ್ಮ ಕರ್ನಾಟಕ ಜನತೆ ನಮ್ಮ ರಾಜ್ಯದ ಮೇಲೆ, ನಮ್ಮ ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಈ ಬಾರಿ ಹೆಚ್ಚಿನ ಸೀಟನ್ನು ಗೆಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದು ಸಂಪೂರ್ಣವಾದ ನಂಬಿಕೆ ನಮಗಿದೆ.
ಒಂದು ಕಡೆ ಕಾಂಗ್ರೆಸ್ನ ಗ್ಯಾರಂಟಿ, ಮತ್ತೊಂದು ಕಡೆ ಬಿಜೆಪಿಯ ಜನಪ್ರಿಯತೆ. ಸೊ ಒಂದು ಬಿಜೆಪಿನಲ್ಲಿ ಯದುವೀರಿದ್ದಾರೆ ರಾಜವಂಶಸ್ಥರು, ಹಾಗಾಗಿ ಈ ಕಡೆ ಲಕ್ಷ್ಮಣ್ ಇದ್ದಾರೆ. ಯದುವೀರ್ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು ಸಾಮಾನ್ಯವಾಗಿ ಮೈಸೂರು ಮತ್ತು Kodagu ಕ್ಷೇತ್ರದಲ್ಲಿ. ಸೊ ಇಲ್ಲಿ ಜನಪ್ರಿಯತೆ ಮುಖ್ಯ ಆಗುತ್ತಾ ಅಥವಾ ಪಕ್ಷ ಮುಖ್ಯ ಆಗುತ್ತಾ?
ನೋಡಿ, ಅವರು ರಾಜವಂಶಸ್ಥರ ದತ್ತುಪುತ್ರ, ರಾಜವಂಶಸ್ಥರ ಕುಡಿಯೇನಲ್ಲ ಅವರು, ಅವರ ಒಡೆಯರ್ ಫ್ಯಾಮಿಲಿ ಅಲ್ಲ, ಇವರು ದತ್ತುಪುತ್ರ. ಅವ್ರನ್ನ ದಿಢೀರ್ನ ತಗೊಂಬಂದು ನಿಲ್ಲಿಸಿದ್ದಾರೆ. ಅವ್ರ ರಾಜಕಾರಣ ರಾಜಕಾರಣದ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲ ಅವ್ರಿಗೆ, ಜನಸಾಮಾನ್ಯರ ಜೊತೆ ಬೆರೆತು ಗೊತ್ತಿಲ್ಲ, ಸಾಮಾನ್ಯರ ಕಷ್ಟ ಸುಖಗಳು ಗೊತ್ತಿಲ್ಲ, ಕ್ಷೇತ್ರದ ಸಮಸ್ಯೆಗಳು ಗೊತ್ತಿಲ್ಲ, ಜನರು ಅನುಭವಿಸ್ತಾ ಇರುವಂಥ ಸಮಸ್ಯೆಗಳು ಗೊತ್ತಿಲ್ಲ. R S S mind set ಇರುವಂಥ ಒಬ್ಬ ವ್ಯಕ್ತಿಯವರು ಯದುವೀರು. ಅವರೇ ಓಪನ್ ಆಗಿ ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದು ನಾವು ನೋಡಿದ್ದೀವಿ. ಆರ್ ಎಸ್ ಎಸ್ನ ಬಲಪಡಿಸ್ಬೇಕು ಅಂತ ಹೇಳಿದ್ದನ್ನು ನಾವು ನೋಡಿದ್ದೀವಿ. ಅವರು ಅರಮನೆಯಲ್ಲಿರುವಂಥವ್ರು. ಅರಮನೆ ಒಳಗಡೆ ಜನಗಳು ಹೋಗಬೇಕು ಅಂದರೆ ನೂರು ರೂಪಾಯಿ ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. ಆಮೇಲೆ ಅಲ್ಲಿ ಒಳಗಡೆ ಇನ್ನೊಂದು ಗೇಟ್ ಇರುತ್ತೆ, ಅಲ್ಲಿ ಬೇಕಾದ್ರೆ ಫ್ರೀ ಬಿಡ್ಬೋದು. ಈ ಮೇನ್ ಎಂಟ್ರೆನ್ಸಲ್ಲಿ ನೂರು ನೂರು ರೂಪಾಯಿ ಟಿಕೆಟ್ ಕೊಡಲೇಬೇಕು ನೀವು, ಅಲ್ವೇ? ನಾನು ಬೀದಿಲಿರುವಂಥ ವ್ಯಕ್ತಿ, ಬೀದಿಲಿ ಹೋರಾಟ ಮಾಡುವಂಥ ವ್ಯಕ್ತಿ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನನ್ನ ಮೊಬೈಲ್ ಆನ್ ಆಗಿರುತ್ತೆ. ಯಾವ ಸಂದರ್ಭದಲ್ಲಿ ಯಾವ ಸಮಸ್ಯೆ ಹೇಳ್ಕೊಂಡ್ರು ನಾನು ಹೋಗಿ ಅಟೆಂಡ್ ಮಾಡುವಂಥ ಕೆಲಸವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ. ಸೊ ನನಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅದು ತಪ್ಪೇನಿದೆ? ಸುಮ್ಮನೆ ಯದುವೀರವ್ರನ್ನ ಇನ್ಯಾರನ್ನೋ ಕರ್ಕೊಂಬಂದು ನಿಲ್ಲಿಸಿ ಅಲ್ಲೋ ಸುಮ್ಮನೆ ಕೈ ಎತ್ತದಕ್ಕೆ ಮಾತ್ರ ಇಟ್ಕೊಂಡಿರುವಂಥದ್ದು ವ್ಯವಸ್ಥೆ. ಆದರೆ ಕಳೆದ ಸಾರಿ ಇಪ್ಪತ್ತೈದು ಎಂ ಪಿಗಳನ್ನು ಗೆಲ್ಸ್ಕೊಟ್ರು, ಕ ಕಳಿಸ್ಕೊಟ್ರು. ನಮ್ಮ ರಾಜ್ಯಕ್ಕೆ ಪದೇ ಪದೇ ಅನ್ಯಾಯ ಆಯ್ತಲ್ಲ, ಎಲ್ಲಿ ಯಾರಾದರೂ ಒಬ್ಬ ಅಲ್ಲಿ ಮಾತಾಡುವಂಥದ್ದು ನೋಡಿದ್ದೀರಾ ನೀವು? ಹದಿನೆಂಟು ಸಾವಿರ ಕೋಟಿ ಎನ್ ಡಿ ಆರ್ ಎಫ್ನವ್ರು ರೆಕಮೆಂಡ್ ಮಾಡೋರೆ ಬರಗಾಲಕ್ಕೆ ಕರ್ನಾಟಕ ರಾಜ್ಯಕ್ಕೆ ಇಮಿಡಿಯೇಟ್ ರಿಲೀಸ್ ಮಾಡಬೇಕು ಅಂತ ರೆಕಮೆಂಡ್ ಮಾಡಿ ಆರು ತಿಂಗಳಾಯಿತು, ಐದು ಪೈಸೆ ಕೊಟ್ಟರಾ? ಅದನ್ನು ಕೇಳೋ ಕೆಲಸವನ್ನು ಈ ಎಂ ಪಿಗಳು ಮಾಡಿದ್ರ? ಮೇಕೆದಾಟು ಡ್ಯಾಮ್ ಕಟ್ಟುವಂಥದ್ದಕ್ಕೆ ಎಲ್ಲದು ಯಾವತ್ತಾದ್ರೂ ಹೋಗಿ ನರೇಂದ್ರ ಮೋದಿಯವ್ರನ್ನ ಭೇಟಿ ಮಾಡಿ ಇಲ್ಲದಾಗಲೇಬೇಕು, ಇದಾದರೆ ಎಲ್ರಿಗೂ ಒಳ್ಳೆಯದು ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಯಾವತ್ತಾದ್ರೂ ಮಾಡಿದ್ರಾ? ಅತಿವೃಷ್ಟಿಯಾದಾಗ ಈ ಎಂ ಪಿಗಳು ಹೋಗಿ ಅಲ್ಲಿ ಮಾತಾಡಿದ್ರ? ಯಾವತ್ತಾರ ಒಂದು ದಿವಸ ನಮ್ಮ ಎಂ ಪಿಗಳು ರಾಜ್ಯ ಸರ್ಕಾರದ ಪರವಾಗಿ ಮಾತಾಡುವಂಥ ಉದಾಹರಣೆ ದಯಮಾಡಿ ತೋರಿಸಿ.
ಹ್ಞೂ ಸೊ ಯೂನಿಯನ್ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ. ಸೊ ಒಂದು ಯದುವೀರ್ ಜನಪ್ರಿಯತೆ ಇದೆ. ಸೊ ತಾವು ಹೇಳಿದಾಗೆ ತಾವು ಕೆಳಮಟ್ಟದಿಂದಲೂ ಪಕ್ಷವನ್ನು ಸಂಘಟನೆ ಮಾಡ್ಕೊಂಡು ಬಂದ್ರಿ, ಹೋರಾಟ ಕೂಡ ಮಾಡಿದ್ರಿ ಅಂತ. ಕಾಂಗ್ರೆಸ್ ಮಟ್ಟಿಗೆ ತಾವು ಹೋರಾಟಗಾರರು ಹೌದು. ಸೊ ಅಂದರೆ ಜನರಿಗೆ ಗೊತ್ತಿಲ್ಲ ಲಕ್ಷ್ಮಣ್ ಯಾರು, ಎಷ್ಟು ಹೋರಾಟ ಮಾಡಿದ್ರೆ ಅಂತೇಳಿ. ಹಾಗೆ ಇದನ್ನು ಗಮನಿಸಿದರೆ ಸೊ ಯದುವೀರ್ ಅವರು ಗೆಲ್ಲೋ ಚಾನ್ಸಸ್ ತುಂಬ ಅಂತ ಹೇಳಿ ಒಂದಷ್ಟು ಸಮೀಕ್ಷೆಗಳು ಹೇಳ್ತಿದ್ದಾವೆ.
ಯಾವ ಸಮೀಕ್ಷೆಗಳು ಒಂದಷ್ಟು ಜನ ಅವ್ರ ಕಡೆ ಇರುವಂಥ ಸಮೀಕ್ಷೆಗಳು ಹೇಳ್ಬೋದು ಬಿಡಿ, ಅದು ಬೇರೆ ವಿಚಾರ. ಈ ಪ್ರತಾಪ್ ಸಿಂಹ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಾಗ ಯಾರಿಗೆ ಗೊತ್ತಿದ್ರು ಅವರು? ಪಾರ್ಟಿ ಆಫೀಸ್ ಎಲ್ಲಿದೆ ಅಂತ ಗೊತ್ತಿತ್ತಾ? ಮತ್ತು ಹೆಂಗೆ ಗೆಲ್ಸಿರೋ ಜನಗಳು? ನಾವು ಪಬ್ಲಿಕ್ ಲೈಫಲ್ಲಿದ್ದೀವಿ ಮೂವತ್ತೈದು ವರ್ಷದಿಂದ. ಯದುವೀರ್ ಯಾವ ಪಬ್ಲಿಕ್ ಲೈಫಲ್ಲಿ ಅವರೇ? ಅವ್ರಿಗೆ ಏಜೇ ಮೂವತ್ತೆರಡು ವರ್ಷ ಐತೆ. ಯದುವೀರು ಪಾಪ್ಯುಲರ್ ಅಂತೀರ, ಎಲ್ಲಿ ಪಾಪ್ಯುಲರು? ಯಾರು ಪಾಪ್ಯುಲರ್? ನೀವು ಹೇಳ್ತಾ ಇದ್ದೀರ ಅಷ್ಟೇ ಪಾಪ್ಯುಲರ್ ಅಂತ. ಏನು ಕೆಲಸ ಮಾಡಿದ್ದಾರೆ ಸ್ವಾಮಿ? ನಮ್ಮ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಅವರ ಕೊಡುಗೆ ಏನು? ಏನು ಯೋಜನೆಗಳ ತಗೊಂಬಂದಿದ್ದಾರೆ? ರಾಜಕಾರಣದ ಬ್ಯಾಕ್ಗ್ರೌಂಡ್ ಇದೆಯಾ? ಇಲ್ಲ, ಅವ್ರ ತಂದೆಯವರು ಶ್ರೀಕಂಠದತ್ತ ಒಡೆಯರವರು ನಾಲ್ಕು ಬಾರಿ ಕಾಂಗ್ರೆಸ್ಸಿಂದ ಎಂ ಪಿ ಆಗಿದ್ದರು. ಅವ್ರ ಪಾಪ್ಯುಲಾರಿಟಿ ಹೆಂಗೆ ಹೇಳ್ತಾ ಇದ್ದೀರಿ? ಮಹಾರಾಜರು ಒಂದು ಅಷ್ಟೇ, ಅಷ್ಟು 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 ಬಿಟ್ಟರೆ ಬೇರೆ ಇನ್ನೇನಿದೆ ಅವ್ರ ಕ್ವಾಲಿಫಿಕೇಷನ್, ಅಡಿಷನಲ್ ಕ್ವಾಲಿಫಿಕೇಷನ್ಸು? ನಾವು ಹೋರಾಟದಿಂದ ಬಂದಿರುವಂಥವ್ರು ಸಾಕಷ್ಟು ಪಟ್ಟಿನೇ ಕೊಡ್ಬೋದು. ನಾನು ಸಾವಿರ ಒಂದು ಸಾವಿರ ಪಟ್ಟಿ ನಾನು ಕೊಡ್ಬೋದು. ನಮ್ಮದು ಪಾಪ್ಯುಲಾರಿಟಿನೇ ಇಲ್ಲ, ಜನಗಳಿಗೆ ಗೊತ್ತೇ ಇಲ್ಲ ಅನ್ನುವಂಥದ್ದು ಹೇಳ್ತಾ ಇದ್ರಲ್ಲ, ಹೆಂಗೆ ಹೆಂಗೆ ಅನ್ನುವಂಥದ್ದು ನೀವು ಹೇಳ್ಬೇಕಲ್ಲ. ಬನ್ನಿ ದಯಮಾಡಿ ಹತ್ತು ಜನ ನಿಲ್ಸ್ಕೊಳ್ಳಿ, ಕೇಳಿ ನನ್ನ ಮುಂದೆನೆ ಲಕ್ಷ್ಮಣ್ ಗೊತ್ತಾ, ಯದುವೀರ್ ಪರ್ಸ್ನಲಾಗಿ ಗೊತ್ತಾ ಅಂತ ಕೇಳಿ. ಕನಿಷ್ಠ ನಾಲ್ಕರಿಂದ ಐದು ಜನ ಲಕ್ಷ್ಮಣ್ ಗೊತ್ತು ಅಂತ ಹೇಳ್ತಾರೆ. ಯಾಕೆ ನಾನು ಕಾಂಗ್ರೆಸ್ ಪಕ್ಷದ ವಕ್ತಾರನಾಗಿ ಕೆಲಸ ಮಾಡಿದ್ದೀನಿ, ಮಾಧ್ಯಮಗಳಲ್ಲಿ ಮುಂದೆ ಬರ್ತಿದ್ದೆ ಅನ್ನೋದು ಜನಗಳಿಗೆ ಗೊತ್ತಿದೆ. ನಾನು ಗೊತ್ತಿದ್ದಿದ್ರೆ ಮತ್ತು ನನ್ನ ಪಾಪ್ಯುಲಾರಿಟಿ ಯಾಕೆ ಜಾಸ್ತಿ ಆಗ್ತಿತ್ತು?
ಕಾಂಗ್ರೆಸ್ ಪಾಳ್ಯಕ್ಕೆ ತುಂಬ ಚಿರಪರಿಚಿತರು.
ಅಲ್ಲಲ್ಲ, ಕಾಂಗ್ರೆಸ್ಗೆಲ್ಲ ಜನ ಜನ ಜನಸಾಮಾನ್ಯರಿಗೆ ಚಿರಪರಿಚಿತ ನಾನು. ಕೊಡಗಿನಲ್ಲಿ ಕಳೆದ ಎರಡೂವರೆ ವರ್ಷದ ಜನರಲ್ ಸೆಕ್ರೆಟರಿ ಇನ್ಚಾರ್ಜಾಗಿ ಕೆಲಸ ಮಾಡ್ತಾ ಇದ್ದೀನಿ ಕೊಡಗಲ್ಲಿ. ಕೊಡಗಲ್ಲಿ ಸಾಕಷ್ಟು ಪ್ರೆಸ್ ಮೀಟ್ಗಳನ್ನು ಮಾಡಿದ್ದೀನಿ ನಾನು ಇಲ್ಲಿ ಕೊಡಗಲ್ಲಿ. ಆಮೇಲೆ ಯದುವೀರವರು ಅವರು ರಾಜಮನೆತನದವರು ಅಂತ ಅನ್ನುವಂಥದ್ದು ಬಿಟ್ಟರೆ ಇನ್ನು ಇನ್ನು ಯಾವ ಪಾಪ್ಯುಲಾರಿಟಿ ಇದೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಇನ್ನೇನು ಅವ್ರಿಗೆ ಅಡಿಷ್ನಲ್ ಕ್ವಾಲಿಫಿಕೇಷನ್ಸ್ ಏನು? ಹಂಗಾರೆ ಅವರು ಅಷ್ಟೊಂದು ಪಾಪ್ಯುಲಾರಿಟಿ ಇರೋರು ಮೋದಿ ಯಾಕೆ ಬರಬೇಕಾಯ್ತು ಇಲ್ಲಿ ಅವ್ರಿಗೆ ಪರ ಪರ ಪ್ರಚಾರ ಪ್ರಚಾರ ಮಾಡೋಕ್ಕೆ? ಅವ್ರ ಪಾಪ್ಯುಲಾರಿಟಿ ಸಾಕಾಗಿತ್ತಲ್ವ? ಮೋದಿನ ಕರೆಸುವಂಥ ಅವಶ್ಯಕತೆ ಏನಿತ್ತು? ಅವೆಲ್ಲ ಏನೂ ನಡೆಯಲ್ಲ, ಸುಮ್ಮನೆ ಹೇಳ್ಕೊಬೇಕಷ್ಟೇ.
ತಾವು ಸಾಕಷ್ಟು ಹೋರಾಟ ಮಾಡಿದ್ದೀರಾ, ಕೊಡಗಿನಲ್ಲೂ ಮಾಡಿದ್ದೀರಾ, ಮೈಸೂರಲ್ಲೂ ಮಾಡಿದ್ದೀರಾ. ಕೊಡಗಿನ ಸಮಸ್ಯೆಗಳು ಸಾಕಷ್ಟು ತಮಗೆ ಗೊತ್ತಿದೆ. ಹಾಗಾಗಿ ನಿಮ್ಮ ಪ್ರಕಾರ ಕೊಡಗಿನಲ್ಲಿ ತುಂಬ ಇದುವರೆಗೂ ಪರಿಹಾರ ಕಾಣಲಾರದಂತಹ ಸಮಸ್ಯೆ ಯಾವುದಿದೆ?
ಅಲ್ಲ, ಸಾಕಷ್ಟು ಸಮಸ್ಯೆಗಳಿದೆ ನೋಡಿ. ಟೂರಿಸಮ್ನ ಟ್ಯಾಪ್ ಟ್ಯಾಪ್ ಮಾಡುವಂಥದ್ದಕ್ಕೆ ಒಳ್ಳೆ ಪೊಟೆನ್ಷಿಯಾಲಿಟಿ ಇದ್ದರೂ ಕೂಡ ಹಿಂದಿನ ಸಂಸದರು ಏನೂ ಮಾಡಲಿಲ್ಲ. ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ಅಂತ ಏನೂ ಮಾಡಲಿಲ್ಲ. ಆ ಗಾಡ್ಗಿಲ್ ವರದಿ, ಕಸ್ತೂರಿರಂಗನ್ ವರದಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಅಂತ ಹೊರಟಾಗ ಇವರು ಅಬ್ಜೆಕ್ಷನ್ನೇ ಮಾಡಲಿಲ್ಲ. ಅದರಿಂದ ನೂರಾರು ಸಾವಿರಾರು ಕುಟುಂಬಗಳು ಬೀದಿಗೆ ಬರ್ತವೆ. ಆಮೇಲೆ ಇದನ್ನು ಕೊಡಗಿನಲ್ಲಿರುವಂಥ ಕಸ ವಿಲೇವಾರಿಗೆ ಯಾವುದೂ ಯೋಜನೆ ರೂಪಿಸಲೇ ಇಲ್ಲ. ಅವೆಲ್ಲ ಜ್ವಲಂತ ಸಮಸ್ಯೆಗಳು. ಕಾಫಿ ಬೆಳೆಗಾರರ ಸಮಸ್ಯೆ ಇದೆ, ರೈತ ಸಮಸ್ಯೆ ಇದೆ, ಕಾಳುಮೆಣಸು ಬೆಳೆಯೋ ರೈತ ಸಮಸ್ಯೆ ಇದೆ, ಏಲಕ್ಕಿ ಬೆಳೆಯೋ ರೈತ ಸಮಸ್ಯೆ ಇದೆ. ಅವ್ರು ಬೆಂಬಲ ಬ ಬೆಲೆ ಘೋಷಣೆ ಮಾಡ್ತೀವಿ ಅಂತ ಹೇಳ್ಕೊಂಡವರು ಎಲ್ಲಿ ಘೋಷಣೆ ಮಾಡಿದ್ರು? ಇವೆಲ್ಲವಕ್ಕೂ ನಾನು ಒಂದಷ್ಟು ಸೊಲ್ಯೂಷನ್ ಕಂಡುಹಿಡಿಯುವಂಥದ್ದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಗ್ಯಾರಂಟಿಗಳು ಜಾರಿ ಆದ ನಂತರದಲ್ಲಿ ಕಾಂಗ್ರೆಸ್ ಪರವಾಗಿ ಸಾಕಷ್ಟು ನಿರೀಕ್ಷೆ ಇದೆ. ಹಾಗಾಗಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯ ಪ್ರಣಾಳಿಕೆ ಏನಿರ್ಬೋದು ಅಂತ ಹೇಳಿ ಒಂದಷ್ಟು ಜನತೆಗೆ ಕೂಡ ನಿರೀಕ್ಷೆ. ನಿಮ್ಮ ಪ್ರಣಾಳಿಕೆ ಏನಿದೆ ಈ ಬಾರಿ?
ನಾನಿವತ್ತು ಪ್ರತ್ಯೇಕವಾಗಿ ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಒಂದು ಪ್ರಣಾಳಿಕೆಯನ್ನು ರಿಲೀಸ್ ಮಾಡಿದ್ದೀನಿ. ಒಂದಷ್ಟು ಆದ್ಯತೆಗಳ ಆಧಾರದ ಮೇರೆಗೆ ಒಬ್ಬ ಎಂ ಪಿ ಏನೆಲ್ಲ ಮಾಡ್ಬೋದು, ರಾಜ್ಯ ಸರ್ಕಾರದ ನೆರವಿನಿಂದ ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಪಟ್ಟಿ ಮಾಡಿ ಇವತ್ತು ಬಿಡುಗಡೆ ಮಾಡಿದ್ದೇನೆ. ಈ ಈ ಬುಕ್ಕನ್ನೇ ಬಿಡುಗಡೆ ಮಾಡಿದ್ದೀನಿ ನಾನು, ಪ್ರಣಾಳಿಕೆನ, ಪ್ರತ್ಯೇಕವಾದ ಬೆಡ ಪ್ರಣಾಳಿಕೆ. ಇಡೀ ರಾಜ್ಯದಲ್ಲಿ ಯಾವ ಎಂ ಪಿ ಅಭ್ಯರ್ಥಿನೂ ರಿಲೀಸ್ ಮಾಡಿಲ್ಲ, ಇದು ನಾನು ಕೊಟ್ಟಿದ್ದೀನಿ. ಇದರಲ್ಲಿರುವಂಥ ಒಂದಷ್ಟು ಏನು ನಾವು ಆಶ್ವಾಸನೆ ಕೊಟ್ಟಿದ್ದೀವಿ, ಇಷ್ಟನ್ನು ನಾನು ಅನುಷ್ಠಾನ ಮಾಡುವಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಕೊಡಗಿನ ಮಟ್ಟಿಗೆ ಪ್ರಣಾಳಿಕೆಯಲ್ಲಿ ಯಾವ್ದು ಮುಖ್ಯ ಆಗಬಹುದು ಅಂತ
ಟೂರಿಸಮ್, ಕಸ ವಿಲೆ, ನಾನು ಹೇಳಿದ್ನಲ್ಲ ಈಗ, ಕಸ ವಿಲೇವಾರಿ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಉದ್ಯೋಗದ ಸಮಸ್ಯೆ, ಯುವಕರಿಗೆ ಯಾವ ಉದ್ಯೋಗನೂ ಸಿಗ್ತಾ ಇಲ್ಲ. ಎಲ್ಲ ಬೆಂಗಳೂರು ಮತ್ತು ಮೈಸೂರು, ಬೇರೆ ಇತರೆ ಮಂಗಳೂರು ಈ ಕಡೆ ಹೋಗ್ತಾ ಇದ್ದಾರೆ. ಸೊ ಅವು ಅವರ ಇವೆಲ್ಲ ಪ್ರಮುಖವಾದ ಜ್ವಲಂತ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಮಾಡೇ ಮಾಡ್ತೀರಾ? ಕಾಂಗ್ರೆಸ್ ಎರಡೂ ಅವಧಿಯಲ್ಲೂ ಕೂಡ ಗೆಲ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಕೇಂದ್ರದಲ್ಲಿ. ಸೊ ಈ ಬಾರಿ ಗೆಲ್ಲಿಕ್ಕೆ ಸಾಧ್ಯ ಆಗ್ಬೋದು ಅಂದ್ರೆ ಈ ಯಾವ ಅಂಶ ಮುಖ್ಯ ಆಗ್ಬೋದು ಅಂತ ಕಾಂಗ್ರೆಸ್?
ಅದನ್ನೇ ಹೇಳಿದ್ನಲ್ಲ, ನನ್ನ ಗ್ಯಾರಂಟಿ ಸ್ಕೀಮ್ಗಳು, ಬಿ ಜೆ ಪಿ
ಅಲ್ಲ, ಅದು ಕರ್ನಾಟಕಕ್ಕೆ ಸೀಮಿತ ಆಗಿದೆ, ಕರ್ನಾಟಕಕ್ಕೆ ಸೀಮಿತ ಆಗ್ಬೋದು ಗ್ಯಾರಂಟಿಗಳು, ಬಟ್ ಕೇಂದ್ರಕ್ಕೆ
ಅಲ್ಲ, ಅದನ್ನೇ ಹೇಳ್ತಾ ಇರೋದು. ಕೇಂದ್ರಕ್ಕೆ ನನ್ನ ಕಳಿಸ್ಬೇಕು ಅಂದರೆ ರಾಜ್ಯ ಸರ್ಕಾರ ಏನಾದರೂ ಒಳ್ಳೇದು ಮಾಡಿರ್ಬೇಕಲ್ಲ. ಕೇಂದ್ರ ಸರ್ಕಾರದಿಂದ ನಾವು ಗ್ಯಾರಂಟಿಗಳನ್ನು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೀವಿ, ನಾವು ಕೊಡ್ತೀವಿ ಅಂತ. ಅದರಲ್ಲಿ ಮಹಾಲಕ್ಷ್ಮಿ ಯೋಜನೆ ಒಂದು, ಒಂದು ಲಕ್ಷ ರೂಪಾಯಿ ಒಂದು ಮಹಿಳೆಗೆ, ಒಂದು ಫ್ಯಾಮಿಲಿ ಮಹಿಳೆಗೆ ಕೊಡುವಂಥದ್ದು, ರೈತ ಸಾಲ ಸಂಪೂರ್ಣ ಮನ್ನಾ ಮಾಡುವಂಥದ್ದು, ಇವೆಲ್ಲ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥ ಯೋಜನೆಗಳೇ. ಸುಮ್ಮನೆ ಹೋಗಿ ಅಲ್ಲಿ ಅಟೆಂಡೆನ್ಸ್ ಹಾಕಿ ಅಡ್ಡ ಕೌಂಟ್ ಮಾಡಿ T A D A claim ಮಾಡಿ ಬರುವಂಥ ವ್ಯಕ್ತಿ ನಾನು ಆಗಲ್ಲ. ನೂರಕ್ಕೆ ನೂರಷ್ಟು ಮೈಸೂರು-ಕೊಡಗು ಲೋಕಸಭಾ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಧ್ವನಿಯಾಗಿರ್ತೀನಿ. ರಾಜ್ಯ ಸರ್ಕಾರದ ರಾಜ್ಯದ ರಾಜ್ಯದ ಸಮಸ್ಯೆಗಳ ಬಗ್ಗೆ ಧ್ವನಿಯಾಗಿರುವಂಥ ಕೆಲಸವನ್ನು ಮಾಡ್ತೀನಿ ನಾನು.
ಅಲ್ಲಿ ಒಂದು ಪ್ರಶ್ನೆ ಕೇಳೋದೇನೆಂದ್ರೆ, ರಾಜ್ಯದಲ್ಲೂ ರೈತರ ಸಾಲ ಮನ್ನಾ ಆಗಲಿಲ್ಲ, ಹಾಗಾಗಿ ಕೇಂದ್ರದಲ್ಲಿ ಮನ್ನಾ ಮಾಡ್ತಾರಾ ಅಂತ ಹೇಳಿ
ನಾವು ಮಾಡಿ ಪ್ರೂವ್ ಮಾಡಿದ್ವಲ್ಲ. ಮನಮೋಹನ್ ಸಿಂಗ್ ಇದ್ದಾಗ ಎಪ್ಪತ್ತೈದು ಸಾವಿರ ಎಪ್ಪತ್ತೇಳು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಲ್ಲ. ಬಿ ಜೆ ಪಿ ಸಾಲ ಮನ್ನಾ ಮಾಡಿದ್ರ? ಯಾವ ಸಾಲ ಮನ್ನಾ ಮಾಡಿದ್ದು ಯಾರ್ದದು? ಶ್ರೀಮಂತರದ್ದು, ಕಾರ್ಪೊರೇಟ್ ಸಂಸ್ಥೆಗಳದ್ದು. ಇಪ್ಪತ್ತೈದು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು. ರೈತ ಸಾಲ ಮನ್ನಾ ಯಾವತ್ತರ ಒಂದು ರೂಪಾಯಿ ಮಾಡಿದ್ರ? ಈ ಪ್ರಶ್ನೆ ಯಾಕೆ ನೀವು ಬಿ ಜೆ ಪಿ ಕೇಳಲ್ಲ?
ಎಲ್ರಿಗೂ ಕೇಳೋಣ.
ಕಾಂಗ್ರೆಸ್ನವರು ಮಾಡಿದಾರಲ್ಲ, ನೀವೇನು ಮಾಡಿದಿರಿ ಅಂತ ಯಾಕೆ ಕೇಳಲ್ಲ?
ನಾವು ಆ ಮಾಡಿ ಜನಗಳಿಗೆ ತೋರಿಸಿ ಈಗ ನಾವು ಸಾಲ ಮನ್ನಾ ಮಾಡ್ತೀವಿ ಅಂತ ಕಮಿಟ್ಮೆಂಟ್ ಕೊಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ನಾವು ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ. ಬಿ ಜೆ ಪಿಯವರು ಏನು ಹೇಳ್ತಾರೆ ಅದನ್ನು ಮಾಡಲ್ಲ ಅವರು. ಅದೇ ನಮಗೂ ಇರೋ ಅವ್ರಿಗೂ ಇರುವಂಥ ವ್ಯತ್ಯಾಸ. ಭಾವನಾತ್ಮಕ ವಿಚಾರಗಳನ್ನು ಜನಗಳಿಗೆ ತಲೆ ತುಂಬಿ ಹಿಂದೂ ಮುಸ್ಲಿಮ್ಸು, ದಲಿತರು, ಒಕ್ಕಲಿಗರು, ಲಿಂಗಾಯತರು, ಕುರುಬರು ಅಂತ ತಂದು ಅವರವರಲ್ಲಿ ಒಡೆದು ಆಳುವ ನೀತಿಯನ್ನು ಅನುಸರಿಸುವಂಥ ಯಾವುದಾದ್ರೂ ಪಕ್ಷ ದೇಶದಲ್ಲಿ ಪ್ರಪಂಚದಲ್ಲಿದ್ದರೆ ಅದು ಬಿ ಜೆ ಪಿ, ನಾವಲ್ಲ.
ಹ್ಞೂ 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 ಇದೆಲ್ಲವೂ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗ್ಬೋದು.
ಹತ್ತು ವರ್ಷದ ಆ್ಯಂಟಿ ಇನ್ಕಂಬೆನ್ಸಿ, ಹತ್ತು ವರ್ಷ ಒಬ್ಬ ಒಬ್ಬ ಸಂಸದನ ಇಟ್ಟಿದ್ರಲ್ವಾ, ಏನು ಮಾಡಿದ್ರು ಅವರು? ಸಡನ್ನಾಗಿ ಕ್ಯಾಂಡಿಡೇಟ್ ಚೇಂಜ್ ಮಾಡಿಬಿಟ್ರೆ ಜನಗಳು ಚೇಂಜ್ ಆಗ್ಬಿಡ್ತಾರಾ? ಕೇಂದ್ರ ಸರ್ಕಾರದ ಹತ್ತು ವರ್ಷದ ದುರಾಡಳಿತ, ಇವೆಲ್ಲವೂ ನೂರಕ್ಕೆ ನೂರಷ್ಟು ಕಾಂಗ್ರೆಸ್ಗೆ ಬೆನಿಫಿಟ್ ಆಗಲೇಬೇಕು, ಆಗುತ್ತೆ.
ಖಂಡಿತವಾಗಿ ಈ ಬಾರಿ ಗೆಲುವು ನಿಮ್ಮದಾಗಲಿ. ಸೊ ಜನತೆ ನಿಮಗೆ ಆಶೀರ್ವಾದ ಮಾಡಲಿ. ಇಷ್ಟೊತ್ತು ನಮ್ಮ ಜೊತೆ ಮಾತಾಡಲಿಕ್ಕೆ ಧನ್ಯವಾದಗಳು. ಇದು ಈ ಹೊತ್ತಿನ ವಿಶೇಷ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲ ಭೇಟಿಯಾಗ್ತಾನೆ. ಅಲ್ಲಿವರೆಗೆ ನೋಡ್ತಾ ಇರಿ ಟಿ ವಿ ಒನ್.